ಬಿಲ್ಲಹಬ್ಬ ಏಳನೇ ತರಗತಿಯಲ್ಲಿ ಬರುವ ನಾಟಕ ಪ್ರಕಾರದ ಪಾಠವಾಗಿರುತ್ತದೆ. ಇಲ್ಲಿ ಬರುವ ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದ ಪ್ರಾಮುಖ್ಯತೆ, ಜೀವಂತಿಕೆ ಇರುತ್ತದೆ. ಪೌರಾಣಿಕತೆಯ ಕತೆಗೆ ಆಧುನಿಕತೆಯ ಸ್ಪರ್ಶವನ್ನು ನೀಡಿದಂತೆ ಮೂಡಿಬಂದಿರುವ ನಾಟಕವು ಸ್ವಾರಸ್ಯಕರವಾಗಿ, ಹಾಸ್ಯಾಸ್ಪದವಾಗಿ ಕೂಡಿದ್ದು ನೋಡಿಗರನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿಯನ್ನು ಹೊಂದಿದೆ. ನಾಟಕದಲ್ಲಿ ಬರುವ ಕಂಸನ ಪಾತ್ರವು ಎಲ್ಲರ ಮೆಚ್ಚುಗೆ ಮತ್ತು ಗಮನವನ್ನು ಸೆಳೆಯುವುದರಲ್ಲಿ ಸಂದೇಹವಿಲ್ಲ. ನಾಟಕದ ಮೊದಲನೇ ಮತ್ತು ಎರಡನೇ ದೃಶ್ಯಗಳೆರಡು ವಿಭಿನ್ನವಾಗಿದ್ದು ನೋಡುಗರನ್ನು ಸೂಜಿಗಲ್ಲಿನಂತೆ ಸೆಳೆಯುವಂತೆ ಮೂಡಿಬಂದಿರುತ್ತವೆ.
ಮಹಾರಾಜ ಕಂಸನ ಅರಮನೆಯ ಬಿಸಿಲು ಮಚ್ಚು. ಅಲ್ಲಿ ಮಂತ್ರಿ ವೈದ್ಯ ಗುಸುಗುಸು ಮಾತನಾಡುತ್ತಿದ್ದಾರೆ. ಒಬ್ಬ ಸೇವಕ ಓಡಿ ಬಂದು
ಒಡೆಯರು ಬರ್ತಿದ್ದಾರೆ.
ಎನ್ನುತ್ತಾನೆ. ಮಂತ್ರಿ ಮತ್ತು ಇತರರು ತಕ್ಷಣ ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಎರಡೂ ಪಕ್ಕ ದೀವಟಿಕೆಯವರು. ಕಂಸ ರಂಗಕ್ಕೆ ಧಾವಿಸುತ್ತಾನೆ. ಮೆಟ್ಟಿಲು ಹತ್ತಿ ಬರುವುದರಿಂದ ಏದುಸಿರು ಬಿಡುತ್ತಾ ಇದ್ದಾನೆ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರ್ರೀ ಕೃಷ್ಣ? ಹಾಲು ಕೊಡಲು ಹೋದ ಪೂತನ್ಯ ರಕ್ತ ಹೀರಿದನಂತೆ, ಸವಾರಿ ಮಾಡುವಂತ ಬೆನ್ನೊಡ್ಡಿದರೆ ಶಕಟನ ಸೊಂಟಾನೆ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದ. ಗೋವರ್ಧನ ಬೆಟ್ಟ ಯಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರ್ರೀ ಕೃಷ್ಣ? ಈ ಗೊಲ್ಲರ ಕೋಲನಿಗೆ ಈ ಪಾಟಿ ಶಕ್ತಿನಾ? ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ?
ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ.
ಎಲ್ಲಿ ಇಲ್ಲಿಂದ ಎಲ್ಲರೂ ಹೊರಡಿ. ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹ ಕೊನೆಯಂತಕ್ಕೆ.
ಕೊನೆ ಹಂತಕ್ಕೆ. ಯಾರ ಕೊನೆ ಹಂತಕ್ಕೆ? ಹಾ, ಬರ್ಲಿ ಬಿಡಿ. ಇವ್ರೇ ನಾನು ಹೇಳಿದ್ದೇನಲ್ಲ ಆ ಇಬ್ರು.
ಹಾ, ಇವರೇ ಒಡೆಯ ಅವರು, ಇವರೇ ಒಡೆಯ ಅವರು. ಇವ ಶೈಲಿಕ, ಇವ ದುರ್ವಿದ.
ನಮಸ್ಕಾರ ಅನ್ನದಾತ.
ಇದು ಇದು ನಿಮ್ಮ ಕೈಯಲ್ಲ, ನಿಮ್ಮ
ಇದು ನಿಮ್ಮ ಕಾಲು ಅಲ್ಲ, ನಿಮ್ಮ ಎಕ್ಕಡ.
ಶಹಬ್ಬಾಷ್, ಇದು ಕೈಯಲ್ಲ, ಕಾಲೂ ಅಲ್ಲ, ಎಕ್ಕಡನೂ ಅಲ್ಲ, ಯಮಪಾಶ. ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ. ಸಾಹೇಬ್ರೆ ಬಂದು ಖುದ್ದು ಪ್ರಾರಂಭಿಸಿದ್ದೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲವಾಡದ ಕಮಾನಿನ ಮೇಲೆ ಕಿರುಗತ್ತಿ ಅಲಂಕಾರ, ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳತ್ತೆ ಬೀಳತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿದೆ. ಆ ಸಣ್ಣ ಕೀಲು ಎಳೆದರೆ ಮುಗೀತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ನ ತಲೆ ತಿಂತೀರಿ. ನಿಮಗೆ ತಲೆ ಇದೆ ಏನ್ರಿ? ಸುಮ್ನೆ ಇನ್ನೊಂದು ಬಾಗಿಲು ಇಡಿ.
ಇನ್ನೊಂದು ಬಾಗ್ಲ?
ಎಲ್ರೂ ಬರೋ ಬಾಗ್ಲಲ್ಲಿ ನಾನು ಬರೋಕ್ಕಾಗುತ್ತಾ ಮತ್ತೆ?
ಆದ್ರೆ ಒಡೆಯ.
ನಿನ್ನ ಬುರುಡೆ ಒಡೆಯ ಸರ್ಕಳೆಯ ಆಚೆ. ಏಯ್, ನೀನ್ ಬಾ ಈ ಕಡೆ.
ಅಪ್ಪಣೆ ಆಗಬೇಕು ಅನ್ನದಾತ.
ನಮ್ಮ ಪಟ್ಟದ ಹಣೆ ಹೇಗಿದೆ ಹೇಳು? ಏನು ಅದರ ಹೆಸರು? ಕುವಲಯ ಪೀಡ, ಕುವಲಯ ಪೀಡ.
ಔಷಧ ಪಥ್ಯ ಎಲ್ಲ ಮಾಡಿದ್ದೇನೆ. ಹಳದಿ ಬಣ್ಣ ನೋಡಿದರೆ ಸಾಕು, ಗೀಯಂತ ಮೈ ಮೇಲೆ ಬೀಳತ್ತೆ.
ಬೀಳ್ಬೇಕು ಮತ್ತೆ, ಬೀಳ್ಬೇಕು. ಕೆಲ್ಸ ಆದ್ಮೇಲೆ ಮದ್ದು ಹಾಸಿ ಸುಟ್ಬಿಡಿ ಅದನ್ನ. ಬೇರೆ ಇನ್ನೇನಾದ್ರೂ ದಾಂಧೆ ಮಾಡಿತ್ತು. ಮಕ್ಳು ಮರಿ ಇರ್ತಾವೆ ಪಾಪ.
ಅಲ್ವೇ ಮತ್ತೆ?
ನೀವಿನ್ನೂ ಹೊರಡಿ, ಸ್ವಲ್ಪ ಇರಿ. ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ನಮ್ಮ ಊರಲ್ಲಿ ಕಂಬ ಕಂಬಕ್ಕೂ ಕಿವಿ. ಕಮಕ್ ಕಿಮಕ್ ಅಂದ್ರೆ ಇದು ಕಾಲಲ್ಲ, ಎಕ್ಕಡಾನೂ ಅಲ್ಲ.
ಯಮಪಾಶ.
ಅಹಹಾ, ಬಲೆ ತಮಾಷೆ ಕಣ್ರಿ ನೀವು. ಮಂತ್ರಿ, ಇವರ ಮೇಲೂ ಒಂದು ಕಣ್ಣಿಡು. ಯಾರನ್ನೂ ನಂಬಬಾರದು, ನಿನ್ನನ್ನು ನೀನೂ ಕೂಡ. ಮಂತ್ರಿ, ಬಾ ಇಲ್ಲಿ ಕೂತ್ಕೋ.
ಇರ್ಲಿ ಬುದ್ಧಿ.
ಏನು ಇರಬೇಕ್ರಿ, ಮಂಡಿ ಕೊಂಚ ಮಾಂಸ ಇರಬೇಕು. ನೀವು ನೋಡಿರೇನ್ರಿ?
ಏನ್ ಒಡೆಯ?
ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ್ನ?
ನೋಡಿ ಒಡೆಯ.
ಹೇಗಿದ್ದಾನೆ ಪಟ್ಟಿ
ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರೇ ಇದ್ದಾನೆ ಅವ?
ಅಂದ್ರೆ ತಾವು ಹೇಳೋದು?
ತಮಗೆ ತಿಳಿಲಿಲ್ಲ ಅಲ್ಲ? ನಿಮ್ಮ ನೀವು ಕೃಷ್ಣನ್ನ ಹತ್ತಿರದಿಂದ ನೋಡಿದ್ರಿ ಅಲ್ವಾ?
ಹೌದು.
ಅವನು ನಮ್ಮ ದೇವಕಿ ಮಗ ಅನ್ಸತ್ತ. ಕಣ್ಣು, ಮೂಗು, ತುಟಿ, ಗಡ್ಡ ಏನಾದ್ರೂ ಹೋಲಿಕೆ ಇದೆಯಾ? ಹೊಟ್ಟೆಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಲೇಬೇಕಲ್ಲ.
ವಸುದೇವ ದೇವಕಿ ಹೋಲಿಕೆ ಏನೂ ಇರಲಿಲ್ಲ. ಈ ಕೈ ಮಾತ್ರ
ಈ ಕೈ ಮಾತ್ರ
ಹೀಗೆ ಕಾಣ್ತು.
ಎಲ್ಲ ಇವನ ಮಕ್ಕಳು ಸೋದರ ಮಾವನ್ನ ಹೋಲ್ತಾವೇನ್ರಿ?